ನಮಸ್ಕಾರ ಸ್ನೇಹಿತರೆ, welcome to my YouTube channel. Friends, ಇವತ್ತಿನ ಈ ವಿಡಿಯೋದಲ್ಲಿ ಹೆಣ್ಣು ಮಗುವಿಗೆ ಇಡಬಹುದಾದ ಧಾರ್ಮಿಕ ಅರ್ಥ ಕೊಡುವ ಹೆಸರುಗಳು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲನೇ ಹೆಸರು ಅಲೋಕ, ಅರ್ಥ ಪ್ರಕಾಶಮಾನ. ಅಭಿಖ್ಯ, ಅರ್ಥ ಸುಂದರ, ಪ್ರಸಿದ್ಧ. ಈರಾ ಎಂದರೆ ಭೂಮಿ. ಈಶಾನ, ಈಶಾನ ಅರ್ಥ ಸಮೃದ್ಧ ಅಥವಾ ಶ್ರೀಮಂತ. ಓನಲಿಕ ಅರ್ಥ ರೂಪ ಅಥವಾ ದೃಶ್ಯ. ನಿಧಾನ ಅರ್ಥ ಸ್ವಾಭಾವಿಕ. ಆಧ್ಯಾತ್ಮಿಕ ಅರ್ಥ ನೈಸರ್ಗಿಕ. ಓಸ್ಮಿ ಅರ್ಥ ವ್ಯಕ್ತಿತ್ವ, ನಡವಳಿಕೆ. ಆದರ್ಶಿನಿ ಅರ್ಥ ಆದರ್ಶವಾದಿ. ಶಶಿಕಲಾ ಚಂದ್ರನ ವಿವಿಧ ಹಂತಗಳು. ಶಾರ್ವಾಣಿ ಶ್ರಾವಣ ಮಾಸದಲ್ಲಿ ಹುಟ್ಟಿದವಳು. ಶಾನ್ವಿ ಪಾರ್ವತಿ ದೇವಿಯ ಅನೇಕ ಹೆಸರುಗಳಲ್ಲಿ ಇದು ಒಂದು. ಶರಣ್ಯ ಶರಣಾಗುವುದು. ಶೀಲಾ ಅರ್ಥ ಉತ್ತಮ ನಡತೆ. ಶಾಶ್ವತಿ ಶಾಶ್ವತ, ಅಮರ. ಶಶಿಪ್ರಭಾ ಚಂದ್ರನ ಬೆಳಕು. ಶಶಿರೇಖಾ ಚಂದ್ರನ ಕಿರಣ. ಶರ್ವಿನಾ ದುರ್ಗಾದೇವಿಯ ಅನೇಕ ಹೆಸರುಗಳಲ್ಲಿ ಇದು ಒಂದು. ಶರ್ವಿ ದೈವಿಕ. ಶರ್ಮಿತಾ ಹೊಳೆಯುವುದು.
ಶಾನ್ವಿತಾ ಅರ್ಥ ಲಕ್ಷ್ಮೀದೇವಿಯ ಅನೇಕ ಹೆಸರುಗಳಲ್ಲಿ ಇದು ಒಂದು. ಶುಭ್ರತಾ ಶುದ್ಧವಾದ ಅಥವಾ ಸ್ವಚ್ಛ. ಸಾರಾ ಸಾರಾ ಅರ್ಥ ಅಮೂಲ್ಯ, ಅತ್ಯಮೂಲ್ಯವಾದದ್ದು. ಸಾರಿಕಾ ಬೆಳಿಗ್ಗೆ, ಮುಂಜಾನೆ. ಸಾನ್ವಿಕಾ ಲಕ್ಷ್ಮೀದೇವಿಯ ಅನುಸರಿಸುವವರು. ಸಾತ್ವಿಕ ದುರ್ಗಾದೇವಿಯ ಅನೇಕ ಹೆಸರುಗಳಲ್ಲಿ ಇದು ಒಂದು. ಸಾವಿ ಲಕ್ಷ್ಮೀ ದೇವತೆಯ ಹೆಸರು. ಸಾಧ್ವಿ ಧಾರ್ಮಿಕ ಮಹಿಳೆ, ವಿನಯಶೀಲ, ನಿಷ್ಠಾವಂತ. ಸಾಧ್ವಿಕ ಹೆಚ್ಚು ಸಭ್ಯ. ಸಮೀಕ್ಷಾ ಅರ್ಥ ವಿಶ್ಲೇಷಣೆ. ಸಮನ್ವಿ ಎಲ್ಲ ಉತ್ತಮ ಗುಣಗಳನ್ನು ಹೊಂದಿರುವವರು. ಸಮನ್ವಿತ ದುರ್ಗಾದೇವಿಯ ಹೆಸರು. ಸಾವಿತ್ರಿ ಬೆಳಕಿನ ಕಿರಣ ಮತ್ತು ಪಾರ್ವತಿ ದೇವಿಯ ಮತ್ತೊಂದು ರೂಪ. ಸಾಸಿನಿ ಚಂದ್ರ, ಬುದ್ಧಿವಂತ, ಹೊಳೆಯುವ ಸೌಂದರ್ಯ. ಸಂಜನಾ ಸೌಮ್ಯ ಮತ್ತು ಸೃಷ್ಟಿಕರ್ತ. ಸಂಜಿತಾ ವಿಜಯೋತ್ಸವ ಮತ್ತು ಕೊಳಲು. ಸನಿಷಾ ಅತ್ಯಂತ ಸುಂದರ ಮತ್ತು ಅದ್ಭುತ. ಸಾಮ್ಯ ಹೋಲಿಕೆ ಮಾಡುವುದು ಮತ್ತು ಆಶೀರ್ವಾದಗಳು. ದಿವಾ ದೇವರ ಕೊಡುಗೆ ಮತ್ತು ಶಕ್ತಿಯುತ ಮಹಿಳೆ. ದಾಕ್ಷ ಬುದ್ಧಿವಂತಿಕೆ, ಪ್ರಾಮಾಣಿಕತೆ. ದಿವಿಜ ದೈವಿಕ ಮತ್ತು ಸ್ವರ್ಗದಲ್ಲಿ ಜನಿಸುವಳು ಎನ್ನುವ ಅರ್ಥ ಕೊಡುತ್ತದೆ. ಭಾದ್ರಿಕ ಸುಂದರ, ಯೋಗ್ಯ ಮತ್ತು ಹಿತಕರ. ಭಾವಿನಿ ಭಾವನಾತ್ಮಕ ಮತ್ತು ಸುಂದರ ಮಹಿಳೆ ಎನ್ನುವ ಅರ್ಥವನ್ನು ಕೊಡುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.